Aakashvaani Mysuru. Cyber Mitra cyber ಸುರಕ್ಷೆ ವಾರದ ಮಾತು ಪ್ರಾಯೋಜಿತ ಸರಣಿ.
ಪ್ರಸ್ತುತಿ ಸೈಬರ್ ವ್ಯವಹಾರ ಸಲಹೆಗಾರ ಸತೀಶ್ ವಿ. ಸಂದರ್ಶಿಸಿರಿ www.cybermitra.in.
12 ವರ್ಷದ ಹರೀಶಂಗೆ ಆನ್ಲೈನ್ ಮಲ್ಟಿಪ್ಲೇಯರ್ ಗೇಮ್ಸ್ ಆಡೋದು ಅಂದರೆ ತುಂಬ ಇಷ್ಟ. ಅವನು ಅವನದೇ ಆದ ಒಂದು ಆನ್ಲೈನ್ ಗೇಮರ್ ಸ್ನೇಹಿತರ ವಲಯವನ್ನು ಹೊಂದಿದ್ದ ಮತ್ತು ಪ್ರತಿ ರಾತ್ರಿ 8ರಿಂದ 9 ಮಧ್ಯ ಅವನು ಅಧ್ಯಯನ ಮುಗಿದ ಮೇಲೆ 1 ಅವರ್ ಆಟ ಆಡ್ತಾ ಇದ್ದ. ಕಳೆದ ಒಂದು ವಾರದಿಂದ ಹರೀಶನ್ ನಡವಳಿಕೆಯಲ್ಲಿ ತೀವ್ರ ಬದಲಾವಣೆ ಬಂದಿರುತ್ತೆ. ಅವನಿಗೆ ಅಧ್ಯಯನದಲ್ಲಿ, ಆನ್ಲೈನ್ ಗೇಮಿಂಗ್ನಲ್ಲೂ ಕೂಡ ಆಸಕ್ತಿ ಕಳ್ಕೊಂಡಿರ್ತಾನೆ. ನಿದ್ದೆನಲ್ಲಿ ಕಿರುಚ್ಕೊಂಡು ಹೇಳ್ತಾ ಇರ್ತಾನೆ. ಅಂತರ್ಮುಖಿಯಾಗಿರೋದನ್ನ ಅವ್ರ ತಾಯಿ ಗಮನಿಸಿರ್ತಾರೆ. ಪೋಷಕರು ಅವನನ್ನು ವಿಶ್ವಾಸದಿಂದ ಮಾತಾಡಿಸಿ ಅವನ ವರ್ತನೆಯಲ್ಲಿರೋ ಬದಲಾವಣೆ ಕಾರಣನ ಪರಿಶೀಲಿಸಿದಾಗ ಅವ್ರಿಗೆ ಗೊತ್ತಾಗತ್ತೆ, ಅವರ ಆನ್ಲೈನ್ ಗೇಮರ್ ಸ್ನೇಹಿತರ ವಲಯದಲ್ಲಿ ಕೆಲವರು ಹರೀಶನ್ನ ಗುರಿಯಾಗಿಸಿ ಅವನಿಗೆ ಕಿರುಕುಳ, ಮುಜುಗರವನ್ನು ಉಂಟು ಮಾಡ್ತಿರ್ತಾರೆ. ಇಲ್ಲಿ ಹರೀಶ್ ಸೈಬರ್ ಬುಲ್ಲಿಯಿಂಗ್ ಅನ್ನೋ ಸೈಬರ್ ಕ್ರೈಮ್ಗೆ ಬಲಿಯಾಗಿರ್ತಾನೆ. ಈ ಸೈಬರ್ ಬುಲ್ಲಿಯಿಂಗ್, ಸೈಬರ್ ಕ್ರೈಮ್ನಲ್ಲಿ ಯಾರಾದರೂ ತಂತ್ರಜ್ಞಾನವನ್ನು ಬಳಸಿಕೊಂಡು ಇನ್ನೊಬ್ಬ ವ್ಯಕ್ತಿನ ಗುರಿಯಾಗಿಸಿ ಅವ್ರಿಗೆ ಕಿರುಕುಳ, ಬೆದರಿಕೆ, ಮುಜುಗರ ಉಂಟು ಮಾಡ್ತಿದ್ರೆ ಅದಕ್ಕೆ ಸೈಬರ್ ಬುಲ್ಲಿಯಿಂಗ್ ಅಂತಾರೆ. ಮಕ್ಕಳ ವಿರುದ್ಧ ನಡೆಯೋ ಸೈಬರ್ ಕ್ರೈಮ್ಗಳು ಯಾವ್ಯಾವುದು ಅಂತಂದರೆ ಸೈಬರ್ ಗ್ರೂಮಿಂಗ್. ಇಲ್ಲಿ ಸಾಮಾನ್ಯವಾಗಿ ಮಕ್ಕಳಂತೆ ನಟಿಸುವ ವಯಸ್ಕರು ಆನ್ಲೈನ್ನಲ್ಲಿ ಮಗುನೊಂದಿಗೆ ಫಸ್ಟು ಸ್ನೇಹ ಬೆಳೆಸ್ತಾರೆ, ಅವರ ನಂಬಿಕೆ ಗಳಿಸ್ತಾರೆ. ನಂತರ ಅದನ್ನು ಬಳಸಿ ಅವ್ರ ಲೈಂಗಿಕ ಶೋಷಣೆ, ನಿಂದನೆ ಅಥವಾ ಕಳ್ಳ ಸಾಗಣೆಯ ಭವಿಷ್ಯದ ಉದ್ದೇಶದೊಂದಿಗೆ ಪ್ಲ್ಯಾನ್ ಮಾಡ್ತಾರೆ. ಇನ್ನು ಕೆಲವು ಸೈಬರ್ ಅಪರಾಧಗಳು ಸೈಬರ್ ಕಿರುಕುಳ, ಸೈಬರ್ ಲೈಂಗಿಕ ನಿಂದನೆ ಮತ್ತು ಶೋಷಣೆ, ಮಕ್ಕಳ ಅಶ್ಲೀಲತೆ, ಸೈಬರ್ ಬ್ಲ್ಯಾಕ್ ಮೇಲಿಂಗ್ ಅಥವಾ ಸೆಕ್ಸ್ಟಾರ್ಷನ್ ಮತ್ತು ಸೆಕ್ಸ್ಟಿಂಗ್ ತುಂಬ ಪಾಪ್ಯುಲರ್ ಆಗ್ತಾ ಇದೆ ಈಗ. ಇದು ಮಕ್ಕಳ ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯಕ್ಕೆ ಹಾನಿ ಮಾಡುತ್ತೆ. ಈ ಹಾನಿಕಾರಕ ಪರಿಣಾಮಗಳು ದೀರ್ಘಕಾಲ ಉಳಿಯಬಹುದು. ಅದು ಅವ್ರ ಜೀವನ ಪರ್ಯಂತ ಅವ್ರಿಗೆ ತೊಂದರೆ ಮಾಡ್ತಾ ಇರ್ಬೋದು. ಈ ಸೈಬರ್ ಅಪರಾಧಗಳು ಬಗ್ಗೆ ನೀವು ಡೀಟೇಲಾಗಿ ತಿಳ್ಕೊಳ್ಳೋಕ್ಕೆ ನನ್ನ ಬ್ಲಾಗ್ ವೆಬ್ಸೈಟ್ www.cybermitra.in ಸಂದರ್ಶಿಸಿ. ಇಂತಹ ಸೈಬರ್ ಅಪರಾಧಗಳಿಂದ ನಿಮ್ಮ ಮಕ್ಕಳನ್ನು ರಕ್ಷಿಸಿಕೊಳ್ಳಲು ನೀವು ಸೈಬರ್ ಬುಲಿಯಿಂಗ್ ಅಥವಾ ಸೈಬರ್ ಅಪರಾಧಗಳ ಚಿಹ್ನೆಗಳೇನು ಅನ್ನೋದನ್ನು ನಿಮ್ಮ ಮಕ್ಕಳಿಗೆ ಕಲಿಸಿ ಮತ್ತು ಯಾರಾದರೂ ಅವ್ರಿಗೆ ತೊಂದರೆ ಕೊಟ್ಟರೆ, ಬೆದರಿಸಿದ್ರೆ ಮೊದಲು ನಿಮ್ಮನ್ನು ಸಂಪರ್ಕಿಸಲು ಹೇಳಿ. ನಿಮ್ಮ ಮಗುವಿನ ಆನ್ಲೈನ್ ಚಟುವಟಿಕೆಗಳ ಬಗ್ಗೆ ನಿಮಗೆ ತಿಳಿದಿರಲಿ ಮತ್ತು ಅವರ ಹಠಾತ್ ವರ್ತನೆಯಲ್ಲಿ ಏನಾದರೂ ಬದಲಾವಣೆ ಆದರೆ ಕೂಡಲೇ ಅವರು ಅದ್ರ ಮೇಲೆ ಆ್ಯಕ್ಟ್ ಮಾಡಿ. ನಿಮ್ಮ ಮಗುವಿಗೆ Password, credit card, debit card, bank account details ಅಥವಾ ಇತರ ಯಾವುದೇ ಪರ್ಸ್ನಲ್ ಮತ್ತು ಫೈನಾನ್ಷಿಯಲಿ ಸೆನ್ಸಿಟಿವ್ ಮಾಹಿತಿಗಳನ್ನ ಹಂಚ್ಕೋಬಾರ್ದು ಅಂತ ತಿಳಿಸ್ಕೊಡಿ. ಆಮೇಲೆ ಮಕ್ಕಳ ಕೊಠಡಿಯಿಂದ ಅವ್ರ ಕಂಪ್ಯೂಟರ್ನು ಹೊರಗಡೆ ಇಡೋದು ಅಥವಾ ಅವ್ರ ಸೆಲ್ ಫೋನ್ ಮತ್ತು ವಿಡಿಯೋ ಗೇಮ್ ಬಳಕೆಗೆ ಮಿತಿ ಹಾಕೋದು ಕೂಡ ಈ ಸಿಚುಯೇಷನಲ್ಲಿ ಹೆಲ್ಪ್ ಆಗ್ಬೋದು. ನಿಮ್ಮ ಮಗು ಅಂತಹ ವಂಚನೆಗೆ ಏನಾದರೂ ಬಲಿಯಾಗಿದ್ದರೆ ಕೂಡಲೇ ಸೈಬರ್ ಸಹಾಯವಾಣಿ ಸಂಖ್ಯೆ 1930 ಅಥವಾ ವೆಬ್ಸೈಟ್ www.cybercrime.gov.in ಅಲ್ಲಿ ದೂರು ದಾಖಲಿಸಿ ಅಥವಾ ಹತ್ತಿರದ ಪೊಲೀಸ್ ಠಾಣೆ ಅಥವಾ ಮಕ್ಕಳ ಅಪರಾಧದ ನಿರ್ದಿಷ್ಟ ಪೊಲೀಸ್ ಠಾಣೆಗೆ ಭೇಟಿ ನೀಡಿ FIR ದಾಖಲಿಸಿ ಮತ್ತು ಅವ್ರ ಸಹಾಯ ಪಡ್ಕೊಳ್ಳಿ. ನಿಮಗೆ ಬೇಕಾದರೆ ಮಗುವಿಗೆ ಸಾಂತ್ವನಗೊಳಿಸಲು ಅಥವಾ ಅವರ ಮಾನಸಿಕ ಮತ್ತು ಭಾವನಾತ್ಮಕ ಪರಿಣಾಮಗಳ ಮೇಲೆ ಕೆಲಸ ಮಾಡಲು ಚಿಕಿತ್ಸಕರ ಸಹಾಯವನ್ನು ಪಡೆದುಕೊಳ್ಳಿ. ಆಮೇಲೆ ಅಂತಹ ಯೂಸರ್ಸ್ನ ಬ್ಲಾಕ್ ಮಾಡಿ, ಬಟ್ ಆ ಕಾನ್ವರ್ಸೇಷನ್ಸು ರಿಲೇಟೆಡ್ ಇನ್ಫಾರ್ಮೇಷನ್ನ ನೀವು ಡಿಲೀಟ್ ಮಾಡಬೇಡಿ. ಅದೇ ಮುಂದೆ ಅವ್ರ ವಿರುದ್ಧ ಪ್ರೂಫಿಗೆ ಬೇಕಾಗುತ್ತೆ.
ಸೈಬರ್ ಮಿತ್ರ ಸೈಬರ್ ಸುರಕ್ಷೆ ವಾರದ ಮಾತು ಕೇಳಿದಿರಿ.
ಪ್ರಸ್ತುತಿ ಸೈಬರ್ ವ್ಯವಹಾರ ಸಲಹೆಗಾರ ಸತೀಶ್ ವಿ. ಸಂದರ್ಶಿಸಿರಿ www.cybermithra.in. ಈ ಕಾರ್ಯಕ್ರಮ aakaashvaani mysore ಕೇಂದ್ರದಿಂದ ಪ್ರಸಾರವಾಯಿತು.